ಅಪ್ಪಿ ಏನು ಹೇಳ್ತಿದ್ಯಾ? ಒಂದೊಂದು 10:30. ಇದೇನು ಹೇಳ್ತೀಯಾ ಮರಿ ಜೊತೆ? 12.5. ಮರಿ ಜೊತೆ ಇದಾವೆ ನೋಡಿ. ಹಾಯ್ ಫ್ರೆಂಡ್ಸ್, ಇವತ್ತು ಹರಿಹರ ಮಾರ್ಕೆಟಿಗೆ ಬಂದಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಮುಂದೆ. ಅಪ್ಪಿ ಏನು ಹೇಳ್ತೀಯ ಮರಿ? ಏನು ಹೇಳ್ತೀಯ ಮರಿ? 16.5. 16.5. ಅವ್ವ ಏನು ಹೇಳ್ತಿದ್ದೀರಾ ಮರಿಗೆ?
8ರಿಂದ 9:30, 10:30, 11ರ ಮಟ ಅದಾವು.
8.5ರಿಂದ 11.5ವರೆಗೂ ಇದ್ದಾವೆ. ಅಪ್ಪಿ ಏನು ಹೇಳ್ತಿದ್ಯಾ ಮರಿ? ಏನು ಹೇಳ್ತಿದ್ಯಾ?
11:30.
11.5.
11:30 ಒಂದೊಂದು.
11.5 ಒಂದೊಂದು. ಇವು ನಿಮ್ಮ ಏನ? ಇವು ನಿಮ್ಮ ಏನ?
ನೋಡ ಹಂಗೆ ಈಗ ಸುಮ್ಮನೆ ಕಟ್.
ಏ ಮವ್ವ ಏನು ಹೇಳ್ತಿದ್ದೀರಾ?
ಎಲ್ಲ 9, 9:30, 8:30.
8.5ರಿಂದ 9.5, 10.5. ಹ್ಞೂ ಹ್ಞೂ
ಹಿಂಗ ಅದಾವ್ರಿ.
ಹ್ಞೂ.
8,000 ಅದಾವ.
8,000ದ್ದು ಇದಾವೆ ನೋಡಿ. ಇದೆ ಮರಿ
ಅದ ಅಣ್ಣ, 8,000, 9,000.
8,000, 9,000, 10,000ದವರೆಗೆ ಇದಾವೆ. ಪ್ರತಿ ವಾರ ಪ್ರತಿ ವಾರ ಬರ್ತೀಯಲ್ಲ? ಯಾವ ಯಾವ ಮಾರ್ಕೆಟ್ ಹೋಗ್ತೀಯ ಅಪ್ಪಾಜಿ?
ಯರಗಟ್ಟಿ, ಹೊನ್ನಳ್ಳಿ, ಹಾವೇರಿ, ಹರಿಹರ, ಶಿಕಾರಿಪುರ, ಆಮೇಲೆ ಹರಪನಹಳ್ಳಿ ಎಲ್ಲ.
ಹಾಂ, ಹೌದಾ? ಹಾಂ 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 ಹಾಂ. ಎಲ್ಲ ಎಲ್ಲ ಮಾರ್ಕೆಟಿಗೂ ಹೋಗ್ತೀರಾ?
ಮತ್ತೆ
ಬಂದರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಾ?
9 19 42 29 05 29 05.
90 19 42 20 20 29 05.
ನಾಗರಾಜ್.
ನಾಗರಾಜ್ ಅಂತ ಹೇಳಿ ಫೋನ್ ಮಾಡಿದ್ರೆ ಎನಿ ಟೈಮ್ ಮಾಲ್ ಇರುತ್ತೆ. ಅಣ್ಣ ಏನು ಹೇಳ್ತಿದ್ದೀರಾ ಅಣ್ಣ? ಜೋಡಿ ಏನು ಹೇಳ್ತಿದ್ದೀರಾ? 26.5 ಜೋಡಿ. ವರ್ಷ ಪೂಜೆ ಏನು ಹೇಳ್ತಿದ್ಯಾ? ಹಾಂ, 11.5 ಒಂದೊಂದು. 11.5 ಒಂದೊಂದು. ಅಪ್ಪ ಏನು ಹೇಳ್ತಿದ್ಯಾ ಮರಿ?
ಯಾವ?
16.5, 13.5 ಹಿಂಗೆ.
13.5 ವ್ಯಾಪಾರ.
16.5.
ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಅದು ಏನ್ ಹೇಳ್ತಿದ್ಯಾ ಮರಿಗೆ? ಏನ್ ಹೇಳ್ತಿದ್ಯಾ ಮರಿಗೆ? ಅಲ್ಲ, ಹೆಂಗೊಂದು ಹೇಳ್ತಿದ್ಯಾ?
14.5.
14.5 ಒಂದೊಂದು.
ಬಿಟ್ಟು ಬಾಲ್ ಮಿಲ್ತದೆ.
ಹ್ಞೂ, ಏನ್ ಹೇಳ್ತಿದ್ದೀರಾ ಮರಿಗೆ?
ಹೇಳ.
ಹೆಂಗೊಂದು ಹೇಳ್ತಿದ್ದೀರಾ?
ಒಂದ್ 20,000.
ಹಾಂ, ಏನ್ ಹೇಳ್ತಿದ್ದೀರಾ ಹೇಳ್ರಿ? ಜೋಡಿ 20? ಅಣ್ಣ, ಏನ್ ಹೇಳ್ತಿದ್ದೀರಾ ಮರಿಗೆ? ಅಪ್ಪ, ಏನ್ ಹೇಳ್ತಿದ್ಯಾ? ಏನ್ ಹೇಳ್ತಿದ್ಯಾ?
13.5.
13.5 ಒಂದೊಂದು.
12.5, 12, 12.5 ಬಂದ್ರೆ ಕೊಡ್ತೀನಿ.
12.5 ಬಂದ್ರೆ ಬಿಡ್ತೀಯ?
16.5 ಹೇಳ್ತೀನಿ, ಅವು ನಮ್ಮವೇ.
ಅವು ನಿಮ್ಮವೇನಾ? ಹಾಂ ಹಾಂ, ಏನ್ ಹೇಳ್ತಿದ್ಯಾ?
20 ಕೆಜಿ ಅದಾವ ಒಂದೊಂದು. 20 ಕೆಜಿ.
ಹೌದು, 16.5.
16.5. 13.5, 14 ಬಂದ್ರೆ ಕೊಡ್ತೀನಿ.
13, 14. 25,000 ಹೇಳ್ತಿದ್ರು ಫ್ರೆಂಡ್ಸ್ ಇದು. ಅಣ್ಣ, ನಿಮ್ದೇನಾ ಮರಿ ಇದು? ನಿಮ್ದೇನಾ ಅದು? ನಿಮ್ದ ಕೊಟ್ಟ? ಏನ್ ಹೇಳ್ತಿದ್ದೀರಾ?
26,000.
26,000. ಹಿಂದ್ಗಡೆದು ನಿಮ್ದೇನಾ? ಅದು 26,000ನಾ? ಹೆಚ್ಚು ಕಮ್ಮಿ ಬಿಡ್ತೀರಾ? ನೀವು ರೈತರ ಏನು
ರೈತ್ರಿ ನಾವು. ನಾವು ಮನೆ ಮೇಯ್ಸಿರೋದು.
ಮನೆ ಮೇಸಿರೋದು?
ಯಾವಪ್ಪ?
ಈ ಮರಿ?
ನಮಗೆ ಗೊತ್ತಿಲ್ಲಪ್ಪ. ಇದು ಏಟ್ಗಾತ?
ಮರಿ ಏನ್ ಹೇಳ್ತಿದ್ರ?
14 ಅಣ್ಣ.
ಹಾಂ, 14,000.
14. 14, 14.
14,000. ಹೆಚ್ಚು ಕಮ್ಮಿ ಬಿಡ್ತೀರಾ? ಪ್ರತಿ ವಾರ ಬರ್ತೀರಾ ಏನು? ರೈತರ ನೀವು? ಮನೆ ಸಾಕಿರೋದು?
ಜೋಡಿ 32.
32. ಓ, ಏನ್ ಹೇಳ್ತೀರಾ? ಹೆಂಗೊಂದು ಹೆಂಗೊಂದು ಹೇಳ್ತಿದ್ದೀರಾ? ಒಂದೊಂದು ಹೆಂಗೆ ಹೇಳ್ತೀರಾ?
ಒಂದೊಂದು 17.5, ಒಂದೊಂದು 17.5.
ಹಾಂ, 17.5. ಏನ್ ಹೇಳ್ತಿದ್ದೀರಾ? 17.
7.5.
ಬೆಳಗ್ಗೆ ನೋಡಿದಪ್ಪ.
ಅಣ್ಣ, ಏನು ಹೇಳ್ತೀರಾ ಜೋಡಿ?
ಜೋಡಿ 38.
38 ಜೋಡಿ. ಏ ಮವ, ಏನು ಹೇಳ್ತೀರಾ? ರೇಟ್ ಏನು ಹೇಳ್ತೀರಾ? ರೇಟ್ ಏನು ಹೇಳ್ತಿದ್ದೀರಾ? 24.5.
36.
36,000. ಇದೇನು ಹೇಳ್ತಿದ್ದೀರಾ?
32.
32,000. ನಾಲ್ಕಲ್ಲ, ಎರಡಲ್ಲ? 28.5. ಯಾವ್ರಣ್ಣ ನಿಮ್ದು? ಯಾವ್ರು ಅಣ್ಣ ನಿಮ್ದೇನಾ? ಏನು ಹೇಳ್ತಿದ್ದೀರಾ? 36,000. ನಾಲ್ಕಲ್ಲ? ಇದೇನು ಹೇಳ್ತೀರಾ? 35,000.
22 ಹೇಳಿ.
22,000. ಅದ?
ಅದನ್ನ 35 ಹೇಳಿ.
35,000. ಪ್ರತಿ ವಾರ ಬರ್ತೀರಾ? ಯಾವ ಮಾರ್ಕೆಟಿಗೆ ಹೋಗ್ತೀರಣ್ಣ? ಹಾವೇರಿ, ಹರಿಹರ ಎಲ್ಲ ಮಾರ್ಕೆಟಿಗೆ ಹೋಗ್ತೀರಾ? ಇದಣ್ಣ ಎಷ್ಟಾದವು ಇವತ್ತು?
ಇವತ್ತೊಂದು 10 ಕೊಡ್ತೀವಿ ಸರ್.
10 ಕೊಡ್ಸಿದ್ದೀರಾ? ಹ್ಞೂ ಹ್ಞೂ ಹ್ಞೂ.
ಹುಬ್ಳಿಯರಿಗೆ ಒಂದು 6, ಇಲ್ಲೇ ನಮ್ಮರಿಗೆ ಲೋಕಲ್ನರಿಗೆ ಒಂದು 4 ಕೊಡ್ತೀವಿ.
ಹೌದಾ?
ಇವ್ರದ್ದೊಂದು ಕೊಡ್ತೀವಿ.
ಹ್ಞೂ, ಹೌದಾ?
ನಮ್ದು ಒಂದು ಕೊಡ್ಸಿದ್ರಿ.
ಹ್ಞೂ ಹ್ಞೂ. ಇಲ್ಲೆಲ್ಲ ಆಟಕ್ಕೆ ಕಟ್ತಾರೆ ನೋಡಿ ಫ್ರೆಂಡ್ಸ್, ಆಟದ್ದು ಸೈಡ್ ಆಟಕ್ಕೆಲ್ಲ ಕಟ್ತಾರೆ. ಏನು ಹೇಳ್ತೀರ ರೇಟ್? 40,000. ನಾಲ್ಕಲ್ಲ? ನಾಲ್ಕಲ್ಲ, ಆರಲ್ಲ. ಇದ್ದೀರಾ? ಆಯ್ತಾ? ಎಷ್ಟಿಗೆ ಆಯ್ತಣ್ಣ? 26,000. ಅದು ನಿಮ್ದೇನಾ? 30,000 ಆಯ್ತು ನೋಡಿ ಫ್ರೆಂಡ್ಸ್ ಇದು.
ಇದು 30,000, ಅದು 30,000.
30,000 ಹೇಳ್ತದೆ ಫ್ರೆಂಡ್ಸ್ ಇದು.
ಹೊಡೆದ ನೋಡಿ.
ಅಣ್ಣ, ಏನು ಹೇಳ್ತೀರಾ ರೇಟ್ ಇದು? ರೇಟ್ ಏನು ಹೇಳ್ತಿದ್ದೀರಾ ಇದು? 52,000.
ಬರ್ದಂತ.
ಅಪ್ಪ, ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀಯ?
ಎಲ್ಲ ಮಾರ್ಕೆಟ್ ಹೋಗೋಣ. ಕೆರೂರು, ಮುಧೋಳ, ಯರಗಟ್ಟಿ, ಮುಂಗಡ, ಹಾವೇರಿ, ಹರಿಹರ, ಶಿಕಾರಿಪುರ.
ಹ್ಞೂ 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 ಹೌದಾ? ಇವತ್ತು ಮಾರ್ಕೆಟ್ ಹೆಂಗೈತಿ ಇಲ್ಲಿ ಹರಿಹರ?
ಚೆನ್ನಾಗಿದೆ ಮಾರೈತೆ ಮಾಲು.
ಹೌದಾ? ಎಷ್ಟು ತಂದಿದ್ಯಾ ನೀನು?
ನಾಲ್ಕು ತಂದಿದ್ದಾವ, ನಾಲ್ಕು.
ನಾಲ್ಕು ಕೊಟ್ಟೆ. ಏನು ಹೇಳ್ತಿದ್ಯಾ ಮರಿಗೆ? ಏನು ಹೇಳ್ತಿದ್ಯಾ ಮರಿಗೆ? 23,000. ನಮ್ಮ ಮನ್ಯಾಗ ಮೇಸಿರೋದ ಏನು? ಮನ್ಯಾಗ ಮೇಸಿರೋದ? ಜೋಡಿ ಏನು ಹೇಳ್ತಿದ್ದೀರಾ? 32,000. ಜೋಡಿ ಏನು ಹೇಳ್ತಿದ್ದೀರಾ? ಜೋಡಿ ಜೋಡಿ ಏನು ಹೇಳ್ತಿದ್ದೀರಾ? 32,000 ಜೋಡಿ. ಅಪ್ಪ, ಏನು ಹೇಳ್ತಿದ್ಯಾ? ರೇಟ್ ಏನು ಹೇಳ್ತಿದ್ಯಾ? ರೇಟ್ ಏನು ಹೇಳ್ತಿದ್ಯಾ? ಹೆಂಗೊಂದು ಹೇಳ್ತಿದ್ಯಾ? ಹಾಂ, 28.5 ಒಂದು. ಏ ಮವ್ವ, ಏನು ಹೇಳ್ತಿದ್ದೀರಾ? ಏ ಮವ್ವ, ಅಣ್ಣ, ಏ ಅಣ್ಣ, ಏನು ಹೇಳ್ತಿದ್ದೀರಾ ಅವನು? ಹಾಂ, 28,000. ಅಣ್ಣ, ಯಾವ ಊರಿಗೆ ಹೋಗ್ತೀರಾ? ಮಾರ್ಕೆಟಿಗೆ ಹೋಗ್ತೀರಾ? ಹಾಂ, ದುಗ್ಗಾವತಿ. ಹಾಂ
ದುಗ್ಗತ್ತಿ, ರಾಣೆಬೆನ್ನೂರು, ಹಾವೇರಿ, ಹೊನ್ನಳ್ಳಿ, ಹರಿಹರ.
ಹಾಂ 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 ನಂಬರ್ ಹೇಳ್ತೀರಾ?
8105602654.
8105602654. Any time mall ಸಿಗುತ್ತೆ. ಹಾಂ. ಓ, ಏನು ಹೇಳ್ತಿದ್ದೀರಾ ಮರಿ ಒಂದೊಂದು? 15,000 ಒಂದೊಂದು. 15,000ಕ್ಕೆ ಒಂದೊಂದು ಹೇಳ್ತಿದಾರೆ.
ನನಗೆ ಕೊಡ್ಬೋದು.
ಅಣ್ಣ, ಏನು ಹೇಳ್ತಿದ್ದೀರಾ? ಅಣ್ಣ, ಏನು ಹೇಳ್ತಿದ್ದೀರಾ? ಏನು ಹೇಳ್ತಿದ್ದೀರಾ ಒಂದೊಂದು? ಹಾಂ, ಪಟ್ಟಿ ಹೆಂಗೆ ಹೇಳ್ತಿದ್ದೀರಾ? ಹಾಂ, ಒಂದೊಂದು
ನಂದು ಊರಿ ಅಂದ್ರೆ
ಏನು ಹೇಳ್ತೀರಾ? 9, 13.5, 13,500 ಒಂದೊಂದು. ಓ, ಆಡು ಏನು ಹೇಳ್ತಿದ್ದೀರಾ ಒಂದೊಂದು? ಆಡು ಏನು ಹೇಳ್ತೀರಾ ಒಂದೊಂದು? ಒಂದು 8,500ಕ್ಕೆ ಒಂದೊಂದು ಅಂತ ನೋಡಿ ಫ್ರೆಂಡ್ಸ್. ಇದು ಹೆಚ್ಚು ಕಮ್ಮಿ ಬಂದು ಕೊಡ್ತಾರೆ. ಅಣ್ಣ, ಹೆಂಗೊಂದು ಹೇಳ್ತಿದ್ದೀರಾ? ಏನು ಹೇಳ್ತೀರಾ? ಏನು ಹೇಳ್ತಿದ್ದೀರಾ?
12.5.
12.5 ಒಂದೊಂದು.
ಹೆಚ್ಚು ಕಮ್ಮಿ ಆಗುತ್ತೆ. ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಾ?
ಹಾವೇರಿ, ಯಾರೂರು?
ಹಾಂ ಹಾಂ. ಅಣ್ಣ, ಹೆಂಗೊಂದು ಹೇಳ್ತಿದ್ದೀರಾ? ಹ್ಞೂ, 13,500 ಒಂದೊಂದು. 9,000 ರೂಪಾಯಿ ಒಂದೊಂದು. ಓ, ಏನು ಹೇಳ್ತೀರಾ ಹೋತಾ? ಹಾಂ, 18,000 ರೂಪಾಯಿ ಒಂದು. ಓ, ಹೆಂಗೊಂದು ಹೇಳ್ತಿದ್ದೀರಾ? 12,000 ಒಂದೊಂದು. ಎಷ್ಟಾಗತ್ತಣ್ಣ? 15.5. 15.5ಗೆ ಆಯ್ತು ನೋಡಿ ಫ್ರೆಂಡ್ಸ್ ಇದು. ಅಣ್ಣ, ಏನು ಹೇಳ್ತಿದ್ದೀರಾ ವ್ಯಾಪಾರ? ಒಂದೊಂದು ಏನು ಹೇಳ್ತಿದ್ದೀರಾ?
11.5
11.5 ಒಂದೊಂದು. ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀರಾ? ಓ, ನೀವೇನು ಹೇಳ್ತೀರಾ? 56. ನಾಲ್ಕಕ್ಕೆ
ಎಲ್ಲಿಗೆ? ಊರಿಗೆ ಹೋಗಲ್ಲ.
5,600 ರೂಪಾಯಿ ಹೇಳ್ತಾ ಇದಾರೆ ಒಂದೊಂದು ಮರಿ. ಬಂದರೆ ಹೆಚ್ಚು ಕಮ್ಮಿ ಬಿಡ್ತಾರೆ. ಪ್ರತಿ ವಾರ ಬರ್ತೀರಾ? ಏ ಅಪ್ಪಿ, ಏನು ಹೇಳ್ತಿದ್ಯಾ ವ್ಯಾಪಾರ? ಏನು ಹೇಳ್ತಿದ್ಯಾ ಒಂದೊಂದು? ಏ ಮವ, ಏನು ಹೇಳ್ತೀರಾ?
ಮರಿ ಮೇಲೆ ಅಣ್ಣ 12, 13,
12.5ರಿಂದ 13.5ವರೆಗೂ ಇದ್ದಾವೆ.
10, 11 ಹಿಂಗ ಮರಿ ಯಾವ ಹೊಡ್ಕೊಂಡ್ರ ಹಲೋ ಹಲೋ ಹಲೋ.
ಹ್ಞೂ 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 ಹ್ಞೂ. ಏ ಮವ, ಹೆಂಗಂದು ಹೇಳ್ತಿದ್ದೀರಾ?
ಏನ ಮಾಡ್ಕೊಂಡಿಯಲ್ಲ.
ಹೆಂಗಂದು ಹೇಳ್ತಿದ್ದೀರಾ?
12.5, 13.
12.5, 13,000. ಇದೆಲ್ಲ ಮಾರ್ಕೆಟಲ್ಲೂ ಇರ್ತಾರೆ ನೋಡಿ ಇವರು. ಇವ್ರ ಹತ್ರ ಬಂದರೆ ಹೆಚ್ಚು ಕಮ್ಮಿ ಬಿಡ್ತಾರೆ.
ಹೇಳ ಏನು?
ಓ, ಲಾಟಿಗೆ ಏನು ಹೇಳ್ತಿದ್ದೀರಾ ಒಂದೊಂದು? ಏನು ಹೇಳ್ತಿದ್ದೀರಾ? 13,000 ಒಂದೊಂದು.
ಕೊಡೋದು ಹೇಳ್ರಿ.
ಓ, ನೀವೇನು ಹೇಳ್ತಿದ್ದೀರಾ?
ನಾವು 16,000.
16,000.
ನಾ ಏನು ಹೇಳ್ತಿದ್ದೀರಾ ಒಂದೊಂದು? 28.5. ಹಾಯ್ ಫ್ರೆಂಡ್ಸ್, ವಿಡಿಯೋ ಯಾರ್ಯಾರು ನೋಡ್ತೀರಾ, ಹೇಗಿದೆ ಅಂತೆಲ್ಲ ಕಾಮೆಂಟ್ ಮೂಲಕ ತಿಳಿಸಿ.